ತನಿಖೆ ಮಾಡಿ ಹೊರಗೆ ಮಾಡಲಿ ಈಗ ಐಟಿ ಇಡಿ ಅದಕ್ಕೂ ಕಳಿಸ್ಲಿ ಈಗ ನೋಡಿಲ್ಲ ಹೆಂಗೆ ಈಗ ಸೋರ ಜರ ಸರ್ ನಿಮ್ಮ ತಂಡ ಅಭಿವೃದ್ಧಿಗೂ ಕಳಿಸ್ಲಿ ಭೂಮಿ ತನಿಖೆ ಮಾಡಿ ಯಾಕೆ ನೀವು ಮುಖ್ಯಮಂತ್ರಿಗಳು ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬರೋದ್ರಿಂದ ಮುಖ್ಯಮಂತ್ರಿಗಳು ನೈತಿಕ ಹೊಣೆಯನ್ನು ಹೊರಬೇಕಾಗ್ತದೆ ಬಿಟ್ಬಿಡಿ ಈ ಪುಸ್ತಕ ಗಿಸ್ತಕ ಎಲ್ಲ ನಾನು ಕಾನೂನು ಗೀನೂನೆಲ್ಲ ಒಂದು ಥರ ಸೈಡ್ಗೆ ಇಟ್ಬಿಡ್ತೀನಿ ಕಾನೂನೆಲ್ಲ ಒಂದು ಸೈಡ್ಗೆ ಇಟ್ಬಿಡೋಣ ಬೇಡ ಕಾನೂನು ಪ್ರಕಾರ ನಿಮಗೆ ಕಾನೂನು ಪ್ರಕಾರ ಬರ್ತದೆ ಅಪರಾಧಿ ಈ ಸರ್ಕಾರನೇ ಆದರೆ ಕಾನೂನು ಬಿಟ್ಬಿಡಿ ಒಬ್ಬ ನೈತಿಕ ಹೊಣೆಯನ್ನು ಅವತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ನೈತಿಕ ಹೊಣೆ ಕಾನೂನು ಬಿಟ್ಬಿಡಿ ಒಬ್ಬ ನೈತಿಕ ಒಂದು ಅಧಿಕಾರ ನಾನು ನಾನಿದ್ದಾಗ ನಾನು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಫೈನಾನ್ಸ್ ಮಿನಿಸ್ಟರ್ ನೂರ ಎಂಬತ್ತೇಳು ಕೋಟಿ ದಲಿತ ಈ ಥರ ಹೋಗಿದೆ ಅಂತ ಹೇಳಿದ್ರೆ ನನಗೆ ಅವಮಾನ ಇದು ಅಮಾಯಕ ಪ್ರಾಣನು ಕೂಡ ದಲಿತ ಪ್ರಾಣಾಗಿದೆ ಅಶೋಕ್ ನಾನು ಅಶೋಕ್ ಮಂತ್ರಿಗಳು ಇದರ ಅಶೋಕ್ ನೇರವಾಗಿ ಅವರು ಅಲ್ಲ ಮಾನಸಿಕವಾಗಿ ಮಾನಸಿಕವಾಗಿ

ನಾನು ಯಾರ್ಯಾರು ಏನೇನಿದ್ದಾರೆ ಅದಕ್ಕೆ ಮುಖ್ಯಮಂತ್ರಿ ಜವಾಬ್ದಾರಿ ರಾಜೀನಾಮಿರು ಏನು ತಾವು ಕೊನೆ ಮಾಡಿದ್ರು ಕನ್ಕ್ಲೂಷನ್ ಮಾಡಿದ್ರು ಅದು ರಾಜಕೀಯ ದುರುದ್ದೇಶದ ಮಾತೆ ಹೊರತು ಯಾವುದೇ ರೀತಿಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸಾಧು ಅಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ದಲಿತರ ಬಗ್ಗೆ ಮೊಸಳೆ ಕಣ್ಣೀರನ್ನು ಬಿಡಿಸು ಪಿ ಟಿ ಪಿ ಕಾಯ್ದು ಮಾಡ್ಬೇಕು ಅನ್ನೋದು ಬರ್ಲಿಲ್ವ ಇವ್ರಿಗೆ ಅದರ ಜೊತೆಗೆ 15000 ಕೋಟಿ 18000 ಕೋಟಿ 15000 ಕೋಟಿ ಮಾನ್ಯ 10 ವರ್ಷದ ಕೇಂದ್ರ ಸರ್ಕಾರದಲ್ಲಿ ಇದ್ದಾರೆ ಯಾಕೆ ಅವರು ದಲಿತರ ಬಗ್ಗೆ ಕಮ್ಮಿ 15000 ದಲಿತರಿಗೆ 15000 ಕೋಟಿ ಬೇಗ ಮಾಡ್ಕೊಂತಾರೆ ಸಮರವಾಗಿ ಮಾತಾಡ್ತೀರಾ ರಾಜ್ಯ ಮಾದರ ರಾಜ್ಯೀಯ ಪ್ರೇರಣಾ ಕೊಡ್ಸಬೇಡಿ ಅಂತ ಮಾತಾಡೋಕೆ ಜಾತಿಯನ್ನ ಬಳಸಬೇಡಿ ಬಲವಾದಿಗಳ ನೀವು ತೆಣಿಕೆ ಮಾಡ್ರಿ 800 ಹೊರಗು ಮಾಡಲಿ ಸನ್ಮಾನು ಕಳಿಸಿ ಅಂತ ಮಾಡ್ಕೋರಿ ಅದೇ ಈಗ ಈಗ ನೋಡಿ ಇದಕ್ಕೆಲ್ಲ ಹೆಂಗೆ ಈಗ ದೇವರಾಜರ ಸರ್ ನಿಗಮದಕ್ಕೂ ಕಳಿಸ್ಲಿ ನಿಮ್ಮ ತಾಂಡ ಅಭಿವೃದ್ಧಿಗೂ ಕಳಿಸ್ಲಿ ಭೂಮಿ ಏಜ್ಗೂ ಸರ್ಕಾರ ನಿಮ್ ಸರ್ಕಾರ ತನಿಖೆ ಮಾಡಿ ಈಗ ಶಿಕ್ಷೆ ಕೊಡಿ ದುಬೈನಲ್ಲಿ ದುಬೈನಲ್ಲಿ ಎಲ್ಲ ಆಸ್ತಿ ಮಾಡಿದರ ಅಂತ ಹೇಳಿದಿರಲ್ಲ ಐ ಟಿ ಕೊಡಿ ತನಿಖೆ ಮಾಡಿ ಬರೇ ಮಾತಾಡುದು ಅವ್ರ

ಇದು ಎಸ್ ಟಿ ಗೆ ಆಗ್ತಿದೆ ಆಯ್ತು ಸರ್ಕಾರಕ್ಕೆ ಯಾರ್ ತಕೊಂಡ್ರು ಶಿಕ್ಷಣಕ್ಕೆ ಈ ಎಕ್ಸಮೆಂಟ್ ಇದೆ ನಮ್ಮ ಆಡಳಿತದರ ಅಂಡರ್ ಬರ ಅದು ಮೆಮೊ ಅನ್ಲೈಕ್ ಇದೆ ಕುರ್ಸಿ ಔರಿ ಕ್ರಾಜ್ನಾಮೆ ಫೈನಾನ್ಸ್ ಬಿಲ್ ಇದೆ ಈ ಬೋರ್ಡ್ಸಿಗೆ ಪ್ರಧಾನಮಂತ್ರಿ ಕುರ್ಸಿ ಈಗ ಇಲೆಕ್ಟ್ರಿಕಲ್ ಪಾರ್ಟ್ಸ್ ಅಲ್ಲಿ ಆಗಿದ ವಿವರ ನಿಮ್ಮ ಎಲ್ಲಾ ಸಾಕ್ಷಿ ಸಭೆ ನೋಟ್ ಬರೆದ